ನಮಸ್ಕಾರ ವೀಕ್ಷಕರೇ, ಸಂಯುಕ್ತ ಕರ್ನಾಟಕದ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ದಸರಾದ ದ್ವಿತೀಯ ದಿನ ಬ್ರಹ್ಮಚಾರಿಣಿ ದೇವಿಯ ಆರಾಧನೆಯನ್ನು ನಾವು ಮಾಡ್ತೇವೆ. ಜ್ಞಾನ ಮತ್ತು ತಪಸ್ಸಿಗೆ ಹೆಸರುವಾಸಿಯಾದ ಈಕೆಯ ಆರಾಧನೆ ಹೇಗೆ ಮಾಡಬೇಕು ಅನ್ನೋದನ್ನು ತಿಳಿಸ್ಕೊಡೋಕ್ಕೆ ನಮ್ಮೊಂದಿಗಿದ್ದಾರೆ ಶೈವಾಗಮ ಪ್ರವೀಣರು, ವೇದ ವಿಭೂಷಣರು ಹಾಗೂ ವಿದ್ವಾನ್ ಸುಮನ್ ಭಾರದ್ವಾಜ್ ಅವರು. ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ.
ನಮಸ್ಕಾರ.
ಈಗಾಗಲೇ ನಾವು ಹೇಳಿರುವ ಹಾಗೆ ಬ್ರಹ್ಮಚಾರಿಣಿಯ ಪೂಜಾ ವಿಧಾನಗಳು ಯಾವ ರೀತಿಯಲ್ಲಿ ನಾವು ಮಾಡಬೇಕು, ಈಕೆಯನ್ನು ಯಾಕೆ ಆರಾಧಿಸಬೇಕು?
ಓಂ ದಧಾನ ಕರಪದ್ಮಾಭ್ಯಾಂ ಅಕ್ಷಮಾಲಾ ವಿಭೂಷಿತಾಂ ವಂದೇ ಹಂ ಪರಮೇಶಾನೀಂ ಬ್ರಹ್ಮಚಾರಿಣ್ಯನುತ್ತಮ. ಯಾವ ಬ್ರಹ್ಮಚಾರಿಣಿ ದೇವಿ ಇದ್ದಾಳೋ ಹೆಸರಲ್ಲೇ ಗೊತ್ತಾಗುತ್ತೆ ಬ್ರಹ್ಮಚಾರಿಣಿ ಅಂದರೆ ಬ್ರಹ್ಮಚಾರಿ ಅನ್ನುವಂತಹ ಪುಲ್ಲಿಂಗ ಶಬ್ದದ ಸ್ತ್ರೀಲಿಂಗ ವಾಚಕ ಶಬ್ದ ಬ್ರಹ್ಮಚಾರಿಣಿ ಅಂತ. ನಾವು ಬ್ರಹ್ಮಚಾರಿಣಿ ಅನ್ನುವಂತಹ ಪದ ಹೇಗೆ ಉತ್ಪತ್ತಿ ಆಯಿತು ಅನ್ನೋದನ್ನು ತಿಳ್ಕೊಂಡ್ರೆ ನಮಗೆ ಅರ್ಥ ಆಗುತ್ತೆ ಬ್ರಹ್ಮಚಾರಿಣಿ ಅಂದರೆ ಯಾರು ಅಂತ ಹೇಳಿ ಅಂತ. ಬ್ರಹ್ಮವನ್ನು ಆಚರಿಸುವವಳು ಬ್ರಹ್ಮಚಾರಿಣಿ ಅಂತ ಅರ್ಥ. ಬ್ರಹ್ಮವನ್ನು ಆಚರಿಸುವವಳು ಅಂತಂದರೆ ಬ್ರಹ್ಮಕ್ಕೆ ಇನ್ನೊಂದು ಹೆಸರಿದೆ, ಅದು ತಪಸ್ಸು ಅಂತ ಹೇಳಿ ಅಂತ ಇದನ್ನು ಉಪನಿಷತ್ತುಗಳೆಲ್ಲ ನಮಗೆ ಹೇಳುತ್ತೆ. ಅದರಿಂದ ತಪಸ್ಸನ್ನು ಆಚರಿಸುವವಳು ಯಾರೋ ಅವಳು ಬ್ರಹ್ಮಚಾರಿಣಿ ಅಂತ. ಹಾಗಾದರೆ ದೇವಿ ಯಾರಿಗಾಗಿ ತಪಸ್ಸನ್ನು ಆಚರಿಸಿದ್ಳು, ಏತಕ್ಕಾಗಿ ತಪಸ್ಸನ್ನು ಆಚರಿಸಿದ್ಲು ಅನ್ನೋದು ಪ್ರಶ್ನೆ ಬರುತ್ತೆ. ನಮಗೆ ಗೊತ್ತು, ಪರ್ವತರಾಜನ ಮಗಳಾಗಿ ಹುಟ್ಟಿದಂತಹ ಪಾರ್ವತಿ ಶಿವನನ್ನೇ ವರಿಸಬೇಕು ಅಂತ ಹೇಳಿ ಸಂಕಲ್ಪ ಪಟ್ಲು. ಅದನ್ನು ತಂದೆಗೆ ಹೇಳಿ, ನಾನು ಶಿವನನ್ನು ಪಡೆಯಬೇಕಾದ್ರೆ ಯೋಗ ಮಾರ್ಗದಿಂದಲೇ ಸಾಧ್ಯ, ಯಾಕೆಂದರೆ ಅವನು ಯೋಗೀಶ್ವರ ಶಿವ, ಅದರಿಂದ ಯೋಗ ಮಾರ್ಗದಿಂದಲೇ ಸಾಧ್ಯ, ಆದ್ದರಿಂದ ನಾನು ಆ ಯೋಗಾನುಸಂಧಾನವನ್ನು ತಪಸ್ಸಿನ ಪೂರ್ವಕವಾಗಿ ಮಾಡ್ತೀನಿ ಅಂತ ಹೇಳಿದ್ಲು. ಸರಿ, ತಂದೆಯ ಅನುಜ್ಞೆಯನ್ನು ಪಡೆದು ದೇವಿ ತಪಸ್ಸಿಗಾಗಿ ಹೊರಟ್ಲು. ತಪಸ್ಸಿಗಾಗಿ ಹೊರಟಾಗ ಎಷ್ಟೋ ವರ್ಷಗಳ ಕಾಲ ಎಲ್ಲವನ್ನೂ ಬಿಟ್ಟು ಸಾಧ್ವಿಯಾಗಿ ಬ್ರಹ್ಮಚರ್ಯ ವ್ರತದಿಂದ ಅವಳು ತಪಸ್ಸನ್ನು ಆಚರಿಸ್ತಾ ಇರಬೇಕಾದ್ರೆ ಇನ್ನೇನು ತಪಸ್ಸಿನ ಫಲ ಸಿಗುವಂತಹ ಕಾಲ ಬಂತು. ಅದೇ ಸಂದರ್ಭಕ್ಕೆ ಪರಮೇಶ್ವರ ಒಂದು ವಟುವೇಷಧಾರಿಯಾಗಿ ಬರ್ತಾನೆ. ಬಂದು ಪ್ರಶ್ನಿಸ್ತಾನೆ, ಯಾರು ನೀನು, ಯಾಕಿಲ್ಲಿದೆಯಾ, ಏನು ಮಾಡ್ತಿದೀಯಾ ಅಂತ ಕೇಳ. ನಿನಗೇನು ಬೇಕು ಸ್ವಾಮಿ, ನಿನಗೇನು ಅಂತ ಹೇಳಿ. ಯಾಕೆಂದರೆ ಆ ತಪಸ್ಸನ್ನು ಮಾಡಬೇಕಾಗುವಂತಹ ಸ್ಥಳದಲ್ಲಿ ಆಶ್ರಮವನ್ನು ನಿರ್ಮಾಣ ಕುಟಿಯನ್ನು ನಿರ್ಮಾಣ ಮಾಡಿರ್ತಾರೆ, ಅದು ಅವರ ಮನೆಯೇ ಆಗಿರುತ್ತೆ. ಮನೆಗೆ ಬಂದವರು ಅತಿಥಿ ಆಗ್ತಾನೆ, ಆದ್ದರಿಂದ ಅವನಿಗೆ ಏನಾದರೂ ಉಪಚಾರ ಸತ್ಕಾರ ಮಾಡಬೇಕು ಅಂತ ಹೇಳಿ ಏನು ಬೇಕು ಏನು ಅಂತ ಕೇಳಿದ. ನನಗೇನು ಬೇಡ, ಆದರೆ ನೀನು ಯಾರು ಅಂತ ಕೇಳಿದಾಗ, ನಾನು ಈ ಥರ ಪರ್ವತರಾಜನ ಮಗಳು, ನಾನು ಪಾರ್ವತಿ ಅಂತ ಹೇಳಿದೆ. ಹಾಗಾದ್ರೆ ನೀನು ಇಲ್ಲಿ ತಪಸ್ಸು ಮಾಡ್ತಿದ್ದಲ್ಲಿ ಯಾಕಾಗಿ ತಪಸ್ಸು ಮಾಡ್ತಿದ್ಯಾ ನೀನು?
ನೀನು ನೋಡಿದರೆ ನಿಮ್ಮ ತಂದೆ ಹಿಮವಂತ, ಎಲ್ಲ ಪರ್ವತಗಳ ರಾಜ, ಎಲ್ಲ ದೇವಾನುದೇವತೆಗಳೆಲ್ಲ ಪರ್ವತದಲ್ಲಿ ಆ ಹಿಮಾಲಯದಲ್ಲೇ ಇರ್ತಾರೆ. ಮತ್ತು ಅವನ ತಂದೆ ನೋಡಿದರೆ ಬ್ರಹ್ಮ, ಬ್ರಹ್ಮ ಎಲ್ಲ ದೇವರುಗಳಿಗೆ ದೇವ. ನಿನಗೆ ಬೇಕಾಗಿರುವಂಥದ್ದಾದರೂ ಏನು, ಎಲ್ಲವೂ ಅವರಿಬ್ಬರಿಂದಲೇ ಸಿಗುತ್ತೆ. ಹೋಗಲಿ, ಆಭರಣಾದಿಗಳೇನ ಬೇಕಾ? ನಿನ್ನ ತಂದೆ ರಾಜನೇ ಆಗಿದ್ದಾನೆ, ಇಡೀ ವಿಶ್ವವನ್ನೆಲ್ಲ ನೋಡ್ತಾನೆ, ಇನ್ನು ನಿನಗೆ ಆಭರಣಾದಿ ಸಂಪತ್ತು ಐಶ್ವರ್ಯವೂ ಬೇಕಾಗಿಲ್ಲ. ಸರಿ, ನೀನು ಮೋಕ್ಷಕ್ಕಾಗಿ ಹಪಹಪಿಸ್ತಾ ಇದೆಯಾ? ನೋಡಿದರೆ ನೀನಿನ್ನೂ ಯುವತಿ, ವೃದ್ಧೆಯೂ ಅಲ್ಲ, ವಯಸ್ಸಾಗಿಲ್ಲ. ಹಾಗಿದ್ದಾಗ ನೀನು ಯಾಕೆ ತಪಸ್ಸು ಮಾಡ್ತಿದ್ಯಾ ಅನ್ನುವಂಥ ವಿಚಾರ ಕೇಳಿದಾಗ, ನಾನು ಶಿವನಿಗಾಗಿ ತಪಸ್ಸು ಮಾಡ್ತಾ ಇದ್ದೇನೆ ಅಂತ ಪಾರ್ವತಿ ಹೇಳಿದಾಗ ಶಿವ ಹೇಳ್ತಾನೆ, ಹುಚ್ಚಿ, ನೀನು ಹೋಗಿ ಹೋಗಿ ಆ ಭಿಕ್ಷುಕನ್ನ ಪಡಿಬೇಕು ಅಂದ್ಕೊಳ್ತಾ ಇದೀಯಾ? ಒಂದು ಸಲ ನೀನು ಊಹಿಸ್ಕೊ ಹೇಗಿರುತ್ತೆ ನೀನೇನಾದರೂ ಒಂದು ಮದುವೆ ಆಗೋದಾದರೆ ಅಂತ. ನೀನೇನಾದರೂ ಆ ಮದುವೆ ಆಗೋದಿಲ್ಲ, ಪಾಣಿಗ್ರಹಣ ಅನ್ನುವಂಥ ಒಂದು ಕೆಲಸ ಮಾಡ್ತಾರೆ. ನಿನ್ನ ಕೈ ಮತ್ತು ಅವನ ಕೈಯನ್ನು ಸೇರಿಸ್ತಾರೆ, ಅವನ ಕೈಯಲ್ಲಿ ನಿನ್ನ ಕೈ ಇಟ್ಟು ದಾನ ಮಾಡ್ತಾರೆ. ಹಾಗೆ ಮಾಡ್ತಿರ್ಬೇಕಾದ್ರೆ ನೀನು ಊಹೆ ಮಾಡ್ಕೋ, ನಿನ್ನ ಕೈ ಎಷ್ಟು ಸುಂದರವಾಗಿದೆ, ಎಷ್ಟು ಮೃದುವಾಗಿದೆ, ಎಂತಹ ಆಭರಣಗಳನ್ನು ಅಂಗುಲೀಯಕ ಅಂದರೆ ಉಂಗುರಗಳನ್ನೆಲ್ಲ ಹಾಕ್ಕೊಂಡಿರ್ತೀಯ, ವಜ್ರದಿಂದ ಆದಂಥದ್ದೆಲ್ಲ. ಅವನ ಕೈ ಹಾವುಗಳಿಂದ ಸುತ್ತಕೊಂಡಿರ್ತಾನೆ, ಎಷ್ಟು ಅಸಹ್ಯ ಆಗಿರುತ್ತೆ. ನೀನು ಮದುವೆ ದಿನ ಎಂತಹ ಒಳ್ಳೆಯ ರೇಷ್ಮೆ ಸೀರೆಯನ್ನು ಉಟ್ಟಿರ್ತೀಯ, ಅವನು ನೋಡಿದರೆ ಆ ಇನ್ನೇನು ರಕ್ತ ತೊಟ್ಟಿಡುವಂತಹ ಗಜಚರ್ಮವನ್ನು ಉಟ್ಟಿರ್ತಾನೆ. ಅಂಥವನು ಹೋಗಿ ನೀನು ಮದುವೆ ಆಗ್ತೀಯಾ ಅಂತ ಕೇಳಿದಾಗ, ತಪಸ್ಸಿನಲ್ಲಿದ್ದಾಗ ಕೋಪ ಮಾಡ್ಕೋಬಾರ್ದು, ಮತ್ತು ಶಿವನಿಂದ ಆಗುವಂತಹ ಜಾಗದಲ್ಲಿ ಒಂದು ಕ್ಷಣವೂ ನಿಲ್ಲಬಾರ್ದು ಅಂತ ಹೇಳಿ ದೇವಿ ಹೊರಡ್ತಿರ್ಬೇಕಾದ್ರೆ ತಕ್ಷಣ ಕೈ ಹಿಡಿದು ಒಂದು ನಿಜ ಸ್ವರೂಪವನ್ನು ತೋರಿಸ್ತಾನೆ ಪರಮೇಶ್ವರ. ಈ ತಪಸ್ಸಿಗಾಗಿ ಹೊರಡಂತಹ ಯಾವ ದೇವಿ ಪಾರ್ವತಿ ಇದ್ದಳೋ ಅವಳೇ ಬ್ರಹ್ಮಚರ್ಯವನ್ನು ಪಾಲಿಸ್ತಾ, ಅಂದರೆ ತಪಸ್ಸನ್ನು ಆಚರಿಸ್ತಾ ಬ್ರಹ್ಮಚಾರಿಣಿಯಾಗಿದ್ದಳ. ಅವಳನ್ನೇ ನಾವು ಈ ನವರಾತ್ರಿಯ ಎರಡನೇ ದಿನ ಬ್ರಹ್ಮಚಾರಿಣಿಯ ರೂಪದಲ್ಲಿ ಪೂಜಿಸ್ತೀವಿ. ಏಕಾಗಿ ಪೂಜಿಸಬೇಕು ಬ್ರಹ್ಮಚಾರಿಣಿಯನ್ನು? ಹೆಸರೇ ಹೇಳ್ತಿದೆ ತಪಸ್ಸನ್ನು ಆಚರಿಸುವವಳು ಅಂತ. ತಪ ಶಬ್ದ ನಮಗೆ ತಪಿಸುವುದು ಅನ್ನುವಂತಹ ಅರ್ಥವನ್ನು ಕೊಡುತ್ತೆ. ಅಂದರೆ ನಾವು ಪಡೆಯಬೇಕಾದಂತಹ ವಸ್ತುವಿಗಾಗಿ ನಾವು ತುಂಬಾ ತಪಿಸುವಂಥದ್ದು. ಅದು ಯಾವುದು ಅಂದರೆ ಪರಬ್ರಹ್ಮ, ಅಂದರೆ ದೇವರು ಸಾಕ್ಷಾತ್ ಈಶ್ವರನನ್ನು ಪಡಿಬೇಕು ಅಂತ ಹೇಳಿ ಅವಳು ತಪಿಸಿದ್ಲು. ಇಂತಹ ಒಂದು ಮನಸ್ಸು, ದೃಢ ಸಂಕಲ್ಪವೂ ಸಹ ನಮ್ಮಲ್ಲಿ ಬಂದು ಪರಮಾತ್ಮ ಸಾಕ್ಷಾತ್ಕಾರ ಆಗಲಿ ಅನ್ನುವಂತಹ ಉದ್ದೇಶದಿಂದ ನಾವು ಬ್ರಹ್ಮಚಾರಿಣಿಯ ಪೂಜೆಯನ್ನು ಮಾಡಬೇಕು. ಬ್ರಹ್ಮಚಾರಿಣಿಯ ಪೂಜೆಯನ್ನು ಮಾಡೋದ್ರಿಂದ ಮನಸ್ಸು ದೃಢ ಆಗುತ್ತೆ, ಅತ್ತಿತ್ತ ಕೋತಿ ಅಂತ ಓಡೋದಿಲ್ಲ, ಆನಂದವಾಗಿ ಪರಮೇಶ್ವರನಲ್ಲೇ ಲೀನ ಆಗುವಂತಹ ಸ್ಥಿತಿಯನ್ನು ಪಡೆಯುತ್ತೆ. ಆಗ ನಮ್ಮ ಸುತ್ತಮುತ್ತಲಿರ್ತಕ್ಕಂತಹ ಎಲ್ಲವೂ ಸಹ ಒಂದು ಹದದಲ್ಲಿದ್ದು ನಮಗೆ ಒಳ್ಳೆಯ ಮುಕ್ತಿ ಅಥವಾ ಮೋಕ್ಷ ಸಿಗುತ್ತೆ. ಈ ಕಾರಣಕ್ಕಾಗಿ ಬ್ರಹ್ಮಚಾರಿಣಿಯ ಪೂಜೆಯನ್ನು ಮಾಡಬೇಕು. ಬ್ರಹ್ಮಚಾರಿಣಿಯ ಪೂಜೆಯನ್ನು ಮಾಡುವ ದಿನ ನವರಾತ್ರಿಯ ಎರಡನೇ ದಿನ ಬ್ರಹ್ಮಚಾರಿಣಿಗೆ ಇಷ್ಟವಾದಂತಹ ಕೆಂಪನೆಯ ಪುಷ್ಪಗಳಿಂದ ಅವಳನ್ನು ಪೂಜಿಸಬೇಕು. ಕೆಂಪನೆಯ ವಸ್ತ್ರವನ್ನು ಧರಿಸುವುದು, ಕೆಂಪನೆಯ ಪುಷ್ಪಗಳು, ಅದೇ ರೀತಿ ದೇವಿಗೂ ಸಮರ್ಪಣೆ ಮಾಡಬೇಕಾದಂತಹ ಕೆಂಪನೆಯಾದಂತಹ ಒಂದಷ್ಟು ವಸ್ತ್ರಗಳನ್ನು ಸಹ ಸಮರ್ಪಣೆ ಮಾಡಬಹುದು. ಮತ್ತು ಬ್ರಹ್ಮಚಾರಿಣಿ ಆದ್ದರಿಂದ ಸಾತ್ವಿಕವಾದ ಆಹಾರವನ್ನು ಸ್ವೀಕರಿಸಿದವಳಾಗಿದ್ದರಿಂದ ಅವಳಿಗೆ ದಧ್ಯನ್ನ ಅಂದರೆ ಮೊಸರನ್ನವನ್ನು ನೈವೇದ್ಯ ಮಾಡುವುದು, ಹೀಗೆ ಸಾಕಷ್ಟು ರೀತಿ ರಿವಾಜುಗಳನ್ನೆಲ್ಲ ನಮ್ಮ ಹಿಂದಿನವರೆಲ್ಲ ಮಾಡ್ಕೊಂಡ್ಬಂದಿದ್ದಾರೆ. ಈ ರೀತಿಯಾಗಿ ಬ್ರಹ್ಮಚಾರಿಣಿಯನ್ನು ನಾವು ಪೂಜಾದಿಗಳು ಮಾಡೋದ್ರಿಂದ ಅವಳು ಸಂತುಷ್ಟಳಾಗಿ ನಮ್ಮಲ್ಲಿ ಜ್ಞಾನವೃದ್ಧಿಗೆ ಬೇಕಾದಂತಹ ಚಿತ್ತಶುದ್ಧಿಯನ್ನು, ಮನಸ್ಸು ದೃಢವಾಗಿರುವ ಪರಮಾತ್ಮನಲ್ಲಿ ನಿಲ್ಲುವಂತಹ ಒಂದು ಗುಣವನ್ನು ಕೊಡ್ತಾಳೆ. ಆದ್ದರಿಂದ ಬ್ರಹ್ಮಚಾರಿಣಿಯನ್ನು ನಾವೆಲ್ಲರೂ ಸಹ ಇವತ್ತು ಪೂಜೆ ಮಾಡಿ ಅವಳ ಅನುಗ್ರಹಕ್ಕೆ ಪಾತ್ರರಾಗೋಣ.